ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ಪೆಷಲ್ ಆಗಿರೋ ಹಿತ್ಕಿದ ಬೇಳೆ ಉಪ್ಕಾರ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ತಿಳ್ಕೊಳ್ಳೋಣ. ಈಗ ಹಿತ್ಕಿದ ಬೇಳೆ snacks ಆಗಿರೋದ್ರಿಂದ ನಾನು ಒಂದು ಬೌಲು ಒಂದು ಅರ್ಧ ಅರ್ಧ ಕೆ ಜಿ ಆಗೋಷ್ಟು ಅವರೆಕಾಳನ್ನ ನೆನೆಸಿ ಹಿತ್ಕಿ ಇಟ್ಕೊಂಡಿದ್ದೀನಿ. ನೂರು ಗ್ರಾಮ್ ಆಗೋಷ್ಟು ಕಡಲೆ ಬೀಜ, ನೂರು ಗ್ರಾಮ್ ಆಗೋಷ್ಟು ಹುರ್ಗಡ್ಲೆ, ನೂರು ಗ್ರಾಮ್ ಆಗೋಷ್ಟು ಗೋಡಂಬಿ, ಒಂದು ಬೌಲು ಒಣ ಕೊಬ್ಬರಿ, ಒಂದು ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಎಣ್ಣೆ ಕರಿಯೋದಕ್ಕೋಸ್ಕರ ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಟೇಬಲ್ ಸ್ಪೂನು ಜೀರಿಗೆ ಪುಡಿನ ತಗೊಂಡಿದ್ದೀನಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಬನ್ನಿ ಈಗ ಬಾಣಲಿ ಕಾಯೋಕೆ ಇಟ್ಟಿದ್ದೀನಿ. ಬಾಣಲಿ ಕೂಡ ಕಾದಿದೆ. ಈಗ ಡ್ರೈ ಮಾಡ್ಕೊಳೋದ್ರಿಂದ ಎಲ್ಲ ಕರ್ದು ಎತ್ಕೊಳ್ಳೋದ್ರಿಂದ ಜಾಸ್ತಿನೇ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆಗಬೇಕು. ಬನ್ನಿ ಈಗ ಎಣ್ಣೆ ಕಾದಿದೆ. ಒಂದು ಕಾಳು ಹಾಕಿ ನೋಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕಾದಿದೆ ಎಣ್ಣೆ ಕೂಡ. ಈಗ ನಾವು ಕಾಳನ್ನ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕಿ ಒಂದೆರಡು ಒಬ್ಬೆ ಮಾಡ್ಕೋಬೇಕು. ಎಲ್ಲ ಒಂದೇ ಸಲ ಹಾಕಲ್ಲ, ಒಂದೆರಡು ಸಲ ಕರ್ದು ಎತ್ತಿಟ್ಕೋಬೇಕು. ಚೆನ್ನಾಗಿ ಕರ್ದಿದ್ದಾಗೆ ಕಾಳೆಲ್ಲ ಮೇಲೆ ಈ ಥರ ಆಯ್ತಿದ್ದಂಗೆ ಕಾಳೆಲ್ಲ ಮೇಲೆ ಚೆನ್ನಾಗಿ ಬೆಂದಿದ್ರೆ ಕಾಳು ಮೇಲೆಲ್ಲ ತೇಲುತ್ತೆ ಬಂದು. ಆಗ ನಮಗೆ ಕಾಳು ತುಂಬ ಚೆನ್ನಾಗಿ ಡ್ರೈ ಆಗಿದೆ ಅಂತ, ಫ್ರೈ ಆಗಿದೆ, ಎತ್ತಿಟ್ಕೋಬೋದು. ನೋಡಿ ಈಗ ಕಾಳೆಲ್ಲ ಚೆನ್ನಾಗಿ ಬೆಂದು ಮೇಲೆ ತೇಲ್ತಾ ಇದೆ, ನೊರೆ ಕೂಡ ಕಡಿಮೆ ಆಗಿದೆ. ಈಗ ಟ ನಾವು ಎತ್ಕೋಬೋದು ಎಲ್ಲನೂ. ಎತ್ಕೊಂಡು ಎಲ್ಲ ಒಂದು ಪಾತ್ರೆಗೆ ಹಾಕೋಬೇಕು.
ಈ ರೀತಿ ಎಲ್ಲ ಎತ್ಕೊಂಡು ಪಾತ್ರೆಗೆ ಹಾಕ್ಕೋಬೇಕು. ಈಗ ಇನ್ನೂ ಸ್ವಲ್ಪ ಕಾಳಿದೆ, ಅದಕ್ಕೆ ಇನ್ನೊಂದು ರೌಂಡು ಇದನ್ನು ಇದೇ ರೀತಿ ಫ್ರೈ ಮಾಡಿ ಎತ್ಕೋಬೇಕೆಲ್ಲ. ಎರಡು ರೌಂಡ್ ಆಗುತ್ತೆ, ಎರಡು ರೌಂಡು ಕೂಡ ಇದೇ ಥರ ಫ್ರೈ ಮಾಡಿ ಎತ್ಕೋಬೇಕು. ಈಗ ನಾನು ಎರಡನೇ ಸಲ ಹಾಕಿದ್ದು ಕೂಡ ಚೆನ್ನಾಗಾಗಿದೆ ನೋಡಿ, ಎಲ್ಲ ಕಾಳೆಲ್ಲ ತೇಲ್ ಬಂದಿದೆ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಈ ಥರ ಬಾಣಲಿ ಮೇಲೆ ಹಾಕಿ ಅದು ಸೌಂಡ್ ಬರುವಾಗ ಚೆನ್ನಾಗಾಗಿದೆ ಅಂತ. ಇದನ್ನು ಕೂಡ ಎಲ್ಲ ಹಾಗೆ ತೆಗ್ದು ಒಂದು ಪಾತ್ರೆಗೆ ಹಾಕಿ ಇಟ್ಕೋಬೇಕು. ಚೆನ್ನಾಗಿ ಎಣ್ಣೆ ಸೋರಿಸಿ. ಈಗ ಕಾಳೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಅದೇ ಎಣ್ಣೆಗೆ ನಾನು ಕಡಲೆ ಬೀಜ ಹಾಕೋತಾ ಇದ್ದೀನಿ. ಕಡಲೆ ಬೀಜನೂ ಅದೇ ರೀತಿ ಫ್ರೈ ಮಾಡಿ ಎತ್ಕೋಬೇಕು. ನಾವು ಚಿತ್ರಾನ್ನ ಅವಕ್ಕೆಲ್ಲ ಹೇಗೆ ಪುಳಿಯೋಗರೆಗೆಲ್ಲ ಫ್ರೈ ಮಾಡ್ಕೋತೀವೋ ಎಣ್ಣೆಲಿ ಅದೇ ಥರ ಕ್ರಿಸ್ಪಿಯಾಗಿರಬೇಕು. ಬನ್ನಿ, ಈಗ ಕಡಲೆ ಬೀಜ ಕೂಡ ಆಗಿದೆ ನೋಡಿ, ಎಲ್ಲ ಓಪನ್ ಆಗಿದೆ. ಈ ರೀತಿ ಆಗಿದ್ರೆ ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇದನ್ನು ಕೂಡ ಎಲ್ಲ ಎತ್ತಿ ಇಟ್ಕೋಬೇಕು. ಕಡಲೆ ಬೀಜನೂ ನಾನು ಕಾಳೇನು ಹುರಿದಿಟ್ಕೊಂಡಿದ್ನ ಅದರೊಳಗೆ ಹಾಕೋತಾ ಇದ್ದೀನಿ. ಈಗ ಅದೇ ಬ ಎಣ್ಣೆಗೆನೆ ನಾನು ಮತ್ತೆ ಕಡಲೆನೂ ಹಾಕೋತಾ ಇದ್ದೀನಿ, ಹುರ್ಗಡ್ಲೆನ. ಹುರ್ಗಡ್ಲೆ ಬೇಗನೆ ಫ್ರೈ ಆಗುತ್ತೆ, ಜಾಸ್ತಿ ಏನು ಟೈಮ್ ಹಿಡಿಯಲ್ಲ ಇದು. ತುಂಬಾ ಸೀಸ್ಕೊಳಕ್ಕೆ ಹೋಗ್ಬಾರ್ದು. ಇದು ಎಣ್ಣೆಗೆ ಹಾಕಿದ್ರೆ ಸಾಕು, ಜಾಸ್ತಿ ಫ್ರೈ ಆಗಿಬಿಡುತ್ತೆ, ಸಾಕು. ಈಗ ಇದನ್ನು ನಾನು ಇದರೊಳಗೆ ಹಾಕೋತಾ ಇದ್ದೀನಿ ಎಲ್ಲನೂ. ಈಗ ಕೊಬ್ಬರಿ ಹಾಕೋತಾ ಇದ್ದೀನಿ. ಕೊಬ್ಬರಿನೂ ಕೂಡ ಅದೇ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಎಣ್ಣೆ ಅಂಶ ಇರುತ್ತೆ, ಸ್ವಲ್ಪ ಎಲ್ಲ ಬ್ರೌನ್ ಕಲರ್ ಬರಬೇಕು, ಅಲ್ಲಿ ಗಂಟ ಫ್ರೈ ಮಾಡ್ಕೋಬೇಕು ಇದನ್ನು. ಈಗ ಕೊಬ್ಬರಿನೂ ಕೂಡ ಚೆನ್ನಾಗಿ ಫ್ರೈ ಆಗಿದೆ, ಇದನ್ನು ಕೂಡ ಎತ್ಕೋಬೇಕು. ಒಂದೊಂದೇ ಎಲ್ಲನೂ ಫ್ರೈ ಮಾಡಿ ಎತ್ಕೋಬೇಕು. ಈಗ ಗೋಡಂಬಿ ಹಾಕೋತಾ ಇದ್ದೀನಿ. ಗೋಡಂಬಿ ಕೂಡ ಹೀಗೆ ಫ್ರೈ ಮಾಡಿ ಎತ್ಕೋಬೇಕು. ಇವೆಲ್ಲ ಬೇಗನೆ ಫ್ರೈ ಆಗುತ್ತೆ. ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ ಎತ್ಕೋಬೇಕು ಒಂದೊಂದನ್ನೇ, ಎಲ್ಲನೂ ಒಂದೊಂದೇ ಫ್ರೈ ಮಾಡಿ ಎತ್ಕೋಬೇಕು. ಈಗ ಗೋಡಂಬಿನೂ ಕೂಡ ನೋಡಿ ಚೆನ್ನಾಗಿ ಫ್ರೈ ಆಗಿದೆ, ಬ್ರೌನ್ ಕಲರ್ ಬಂದಿದೆ. ಅಷ್ಟಾದರೆ ಸಾಕು, ಎತ್ಕೊಳ್ಳೋಣ.
ಈಗ ಕರ್ಬೇವಿನ ಸೊಪ್ಪು ಹಾಕತ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಜಸ್ಟ್ ಎರಡು ನಿಮಿಷ ಆದರೆ ಸಾಕು, ಚೆನ್ನಾಗಿ ಫ್ರೈ ಆಗುತ್ತೆ. ಬಾಣಲಿಗೆ ಹಾಕಿ ಎತ್ಕೋತೀವಿ ಅಂದರೆ ಸೀದೋಗ್ಬಿಡುತ್ತೆ, ಅದಕ್ಕೆ ನಾನು ಜಾಲರಿಗೆ ಹಾಕ್ಕೊಂಡಿದ್ದೀನಿ. ಈಗ ಕರ್ಬೇವಿನ ಸೊಪ್ಪು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಎತ್ತಿ ಈ ಥರ ಪಾತ್ರೆಗೇನೆ ಹಾಕೋತೀನಿ, ಇದೇ ಪಾತ್ರೆಗೇನೆ. ಈಗ ಸ್ಟವ್ ಆಫ್ ಮಾಡ್ಕೋತಾ ಇದ್ದಾರೆ. ಸ್ಟವ್ ಆಫ್ ಮಾಡಿಕೊಂಡು ನೋಡಿ, ಎಲ್ಲ ಒಂದೊಂದೇ ಫ್ರೈ ಮಾಡಿ ಈ ಥರ ಒಂದು ಬ ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಇದಕ್ಕೆ ನಾನು ಅಚ್ಕಾರದ ಪುಡಿ, ನಿಮ್ಮ ಖಾರ ನೋಡಿ ಹಾಕ್ಕೊಳ್ಳಿ. ನಾನು ಒಂದು ಒಂದು ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಜೀರಿಗೆ ಪುಡಿ ಒಂದು ಅರ್ಧ, ಉಪ್ಪು ರುಚಿಗೆ ತಕ್ಕಷ್ಟು, ಇದೆಲ್ಲ ಹಾಕಿ ಈಗ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಳೋದ್ರಿಂದ ನಮಗೆ ಸ್ನ್ಯಾಕ್ಸ್ ಟೈಮ್ಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಚಳಿಗಾಲ ಮಳೆಗಾಲ ಬಂದಾಗಂತೂ ಮಳೆಗಾಲದಲ್ಲೆಲ್ಲ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸ್ ಟೈಮ್ಗೂ ಕೂಡ ತಿನ್ಬೋದು. ಬೇಳೆ ರಸ ಅಂತ ಟೈಮಲ್ಲಿ ಮಾಡಿದಾಗ ಇದನ್ನು ನಾವು ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡಿದ್ರೆ, ಸ್ಟೋರ್ ಮಾಡಿ ಇಟ್ಕೊಂಡಿದ್ರೆ ಇದನ್ನು ತಿನ್ಬೋದು. ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಓಕೆ, ಇದು ರೆಡಿಯಾಗಿದೆ ಈಗ. ಬನ್ನಿ ಫ್ರೆಂಡ್, ಗರ್ಗರಿಯಾದ ಹಿತಬೇಳೆ ಸ್ನ್ಯಾಕ್ಸು ರೆಡಿಯಾಗಿದೆ. ನಾವು ಉಪ್ಕಾರ ಅಂತ ಅಂತೀವಿ, ನೀವೇನಂತೀರೋ ಗೊತ್ತಿಲ್ಲ. ಉಪ್ಕಾರ ಜಸ್ಟ್ ಹಿತ್ಕಿದ ಬೇಳೆ ಸ್ನ್ಯಾಕ್ಸು ರೆಡಿಯಾಗಿದೆ. ಸಂಜೆ ಟೀ ಟೈಮ್ಗೆ ಒಳ್ಳೆ ಸ್ನ್ಯಾಕ್ಸು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you. Next ವೀಡಿಯೋದಲ್ಲಿ ಸಿಗೋಣ.